ಕಿತ್ತೂರು PSI ಅಮಾನತು ಮಾಡುವಂತೆ ಡಿವೈಎಸ್ಪಿಗೆ ಘೇರಾವ್ ಹಾಕಿದ ಬಿಜೆಪಿ ಕಾರ್ಯಕರ್ತರು. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಹುಲಿಕಟ್ಟೆ ಗ್ರಾಮದಲ್ಲಿ ಬೈಲಹೊಂಗಲ ಡಿವೈಎಸ್ಪಿಗೆ ಕಿತ್ತೂರು PSI ಸಹಕಾರ ನೀಡಿದ ಆರೋಪ ಇದೆ. ಕಿತ್ತೂರು PSI ಪ್ರವೀಣ್ ಗಂಗೋಳ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಬೈಲಹೊಂಗಲ ಡಿವೈಎಸ್ಪಿ ಶಾಂತವೀರಯ್ಯ ಹಿರೇಮಠಗೆ ಘೇರಾವ್ ಹಾಕಿ ಆಕ್ರೋಶಪಡಿಸಿದ್ದಾರೆ. 12 ಸದಸ್ಯ ಬಲ ಹೊಂದಿರುವ ಹುಲಿಕಟ್ಟಿ ಪಿಕೆಪಿಎಸ್ ಸಂಘ ಠರಾವು ಸಭೆಯಲ್ಲಿ ಬಿಜೆಪಿ ಬೆಂಬಲಿತ 7 ಸದಸ್ಯರಿಂದ ಮಾಹಿತಿ ಲಭ್ಯವಾಗಿದೆ.
PSI sir ಅವರು ಎಲ್ಲ ಸಪೋರ್ಟ್ ಅನ್ನ ಐತ್ರಿ ಅದಕ್ಕ. ನಾವ್ ಇಲ್ಲ ಅಂತ ನಮಗೇನು ಇಲ್ಲ, ನಮ್ಗೆ ಎತ್ತು ಕೊಟ್ಟಿಲ್ಲ ಕುಂತ ಜಾಗ ಅಂತ. ಅವ್ರೆಲ್ಲ ಅಡ್ಡಾಡ್ಬೋದು. ಫೋನ್ ಕಸ್ಕೊಂಡು ಎಲ್ಲ ಮಾಡಿದಾರ, ಅವರೆಲ್ಲ ಮಾಡ್ಬೋದು, ನಮ್ಗೆ ಮಾಡಿಕೊಟ್ಟಿಲ್ರಿ ಅವ್ರು. ಅದಕ್ಕೆ ಅವರು ಕೈ ಎತ್ತಂದ್ರಿ. ನಾವು ಹಿಂದಗಡ್ಸಿಂದ ನಾವು ಮತ್ತು ಎರಡನೇ ಸಲ ಆದ್ರೂ ನಾವು 7 ಮಂದಿ ಕೈ ಎತ್ತಿದ್ವು. ಅದನ್ನೂ ಇದನ್ನ ಮಾಡ್ರಿ, ಫೋನ್ ಡಿಲೀಟ್ ಮಾಡಿ ಮತ್ತೆ ಮಿಟ್ರಿ.
ಮತ್ತೆ ಇನ್ನೊಮ್ಮೆ ಮತ್ತೆ ಇಟ್ರಿ, ಮತ್ತೊಮ್ಮೆ.
ಅವ್ನ್ ಗೋಲಿದ ಹಾಕಿ ಧಮ್ಕಿ ಹಾಕಿರ್ಲ, ಧಮ್ಕಿ ಹಾಕಿದ ಮ್ಯಾಗ ಅವ್ ಅವ್ರ ಕಡೆ ಮಾತಾಡಿದ್ರಿ ಅಂಜಿ.
ಒಳಗೆ ಇನ್ಸಿಡೆಂಟ್ ಏನಾಗೈತೆ ಅದನ್ನ
ಅಲ್ಲ, ಅದನ್ನ ಹೇಳ್ತೀನಿ, ಮಾತುಕತೆ ಮಾಡಕ್ಕೆ ನಮ್ಗೆ ಅವಕಾಶ ಕೊಡ್ಲಿಲ್ಲ ಅವ್ರು. ಆಮೇಲೆ ನಾವು ಹಂಗಾರೆ ಮಾತುಕತೆ ಮಾಡಕ್ಕೆ ಅಲ್ಲೇ ನಮ್ಮ ಬಹಿರಂಗವಾಗಿ ಸಾಮೂಹಿಕ ಸ್ವಲ್ಪ ಚರ್ಚೆ ಮಾಡಿದ್ರಿ. ಚರ್ಚೆ ಮಾಡಿದಾಗ ಅವ್ರು ಒಪ್ಪಿಗೆ ತಗೊಂಡ ಈ ಲಾಸ್ಟ್ ಏನ್ ಮಾಡಿದ್ರಿ, 7 ಜನ ನಮ್ಗೆ ಕೈ ಬಿಸಿರಿ. ನನ್ನ ಪರವಾಗಿ 7 ಜನ ವೋಟ್ ಮಾಡಿರ್ರಿ, ನನ್ನ ಹಿಡ್ಕೊಂಡ 7 ಜನ ವೋಟ್ ಮಾಡಿರ್ರಿ. ಅದೆಲ್ಲ ಪೊಲೀಸ್ ರೆಕಾರ್ಡ್ ಒಳಗೆ ಆನ್ ರೆಕಾರ್ಡ್ ಆಗೈತ್ರಿ. ಬಟ್ ಪೊಲೀಸ್ ರೆಕಾರ್ಡ್ ಡಿಲೀಟ್ ಮಾಡ್ಬೋದು, ಆನ್ ರೆಕಾರ್ಡ್ ಎಲ್ಲ ಐತ್ರಿ. ನಾವೆಲ್ಲ ವಿಡಿಯೋ ಮಾಡಕ್ಕಿದ್ರೆ ನಮ್ಗೆ ವಿಡಿಯೋ ಮಾಡೋದು ಬೇಡ ಅಂತ ಬಿಡಿಸಿರ್ರಿ.
ರೆಕಾರ್ಡ್ ಐತಿ.
ಅವ್ರ ರೆಕಾರ್ಡ್ ಒಳಗೆ ಐತಿ, 7 ಜನ ಕೈ ಎತ್ತಿದ್ದು ಐತಿ, ಎಲ್ಲ ಮಾಡಿ ರೆಕಾರ್ಡ್ ಐತ್ರಿ.
ನಾರಾಯಣ ವೈದ್ಯನು ಡಿಲೀಟ್ ಮಾಡಿದ ಹೇಳೋನು.
ಆಮೇಲೆ ಸೆಕ್ರೆಟರಿ ಅವರು ವಿಡಿಯೋ ಮಾಡಿದ್ರಿ, ಬಟ್ ಅವ್ರ ಫೋನ್ ಡಿಲೀಟ್ ಮಾಡಕ್ ಹಚ್ಚಿರಿ PSI ಅವರು.
ಈಗ ಸದ್ಯ ಮಾಡಕ್ಕೆ ಯಾರು?
PSI delete ಮಾಡಕ್ ಹಚ್ಚಿದ್ರಿ ಸ್ವತಃ, ಅದನ್ನು ಡಿಲೀಟ್ ಮಾಡಕ್ ಹಚ್ಚಿರಿ. ಆಮೇಲೆ ಅಂತೂ 7 ಜನ ಆಗಿರ್ಬೇಕಂತ ಠರಾವ್ ಬರಿ ಅಂತಂದ್ರ ಮನಿಕಿರಿ ನಾಗಪ್ಪ ಅಪೋಸಿಟ್ ಕ್ಯಾಂಡಿಡೇಟ್ ಅವ್ರು ಏನಾದ್ರಲ್ಲ ಅವ್ರದ್ದು ಠರಾವ್ ಬುಕ್ ಕಸ್ಕೊಂಡು ಹೋಗಿ ಹೋದ್ರಿ ಆ ರೂಮ್ಗೆ ಹೆಚ್ಚು ಕಡ್ಸಿ. ಠರಾವ್ ಬುಕ್ ನಮ್ಮನ್ನಾದ್ರ ಪೊಲೀಸರು ಆ ರೂಮ್ನಾಗ ಬಿಡ್ಲಿಲ್ರಿ. ಒಂದು ಕ್ಯಾಂಡಿಡೇಟ್ ನಮ್ಮ ಕಡೆಯಿಂದ ಒಪ್ಪಿಸ್ಕೊಂಡು ಹೋಗಿ ಆ ರೂಮ್ ಒಳಗೆ ಸೆಟ್ ಮಾಡಿದ್ರಿ. ನಮಗೆ ಮಾತಾಡಕ್ ಕೊಡ್ಲಿಲ್ಲ, ಬಟ್ ಆ ಕ್ಯಾಂಡಿಡೇಟ್ ಅವರು ಮಾತಾಡಕ್ ಕೊಟ್ರಿ. ಅಲ್ಲಿಂದ ಹೊಳ್ಳಿ ವಾಪಸ್ ಬಂದಿಂದ ನಮಗೆ ಅದು ಮಾತಾಡಕ್ಕೂ ಕೊಡ್ಲಿಲ್ಲ, ಅವಕಾಶ ಕೊಡ್ಲಿಲ್ಲ ಸರ್.